ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಮಂಗಳೂರಿನಲ್ಲೊಬ್ಬ ನಟೋರಿಯಸ್ ವಂಚಕ ಸಿಕ್ಕಿಬಿದ್ದಿದ್ದಾನೆ. 2016ರವರೆಗೂ ಬರಿಗೈ ದಾಸನಾಗಿದ್ದ ಆತ ಕಳೆದ 3 ತಿಂಗಳ ಅಂತರದಲ್ಲೇ 40 ಕೋಟಿ ಅಕ್ರಮ ವ್ಯವಹಾರ ನಡೆಸಿದ್ದಾನೆ. ಹಾಗಾದ್ರೆ ಯಾರೀ ವಂಚಕ? ಏನಿದು ಪ್ರಕರಣ? ತಗ್ಲಾಕೊಂಡಿದ್ದು ಹೇಗೆ ಅಂತೀರಾ? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್.
ಇದು ಆ ಜಪ್ಪಿನ ಮಗರಿನಲ್ಲಿರುವಂತಹ ಆತನ ಐಷಾರಾಮಿ ಬಂಗ್ಲೆ. ಈ ಒಂದು ಪ್ರೈಮ್ ಏರಿಯಾ ನೋಡಿ ನಿನ್ನೆ ಪೊಲೀಸರೇ ಅಕ್ಷರಶಃ ಶಾಕ್ ಆಗಿದ್ರು.
ಬೃಹತ್ ಬಂಗಲೆ, ಕಣ್ಗಾವಲಿಗೆ ಸುತ್ತಲೂ ಸಿಸಿ ಕ್ಯಾಮೆರಾ. ಅಬ್ಬಬ್ಬ, ಇದು ಯಾವ ಅರಮನೆಗೂ ಕಡಿಮೆ ಇಲ್ಲ. ಮನೆಯಲ್ಲೇ ಮಿನಿ ಬಾರ್, ದುಬಾರಿ ಬ್ರ್ಯಾಂಡ್ಗಳು, ಬಂಗಾರದ ಥೀಮ್ನಲ್ಲಿಯೇ ರೆಡಿಯಾಗಿರೋ ಹಾಲ್, ಜನರನ್ನ ಆಕರ್ಷಿಸುತ್ತಿರೋ ಫಲಫಲ ಹೊಳೆಯುವ ಸೋಫಾ ಸೆಟ್, ಸೀಕ್ರೆಟ್ ರೂಮ್ ಬೇರೆ. ಈತನ ವಿಲಾಸಿ ಜೀವನಕ್ಕೆ ಏನೇನೂ ಕಡಿಮೆ ಇಲ್ಲ. ಈ ಫೋಟೋದಲ್ಲಿದ್ದಾನಲ್ಲ, ಈತನನ್ನೊಮ್ಮೆ ನೋಡ್ಬಿಡಿ. ಹೆಸರು ರೋಹನ್ ಸಲ್ಡಾನಾ, ಮೂಲತಃ ಮಂಗಳೂರಿನ ಜಪ್ಪಿನ ಮೊಗರುವಿನ ನಿವಾಸಿ. ಅಂದಹಾಗೆ ನಾವು ಇಷ್ಟೊತ್ತು ತೋರಿಸಿರೋದು ಈತನದ್ದೇ ವಿಲಾಸಿ ಜೀವನದ ಬಗ್ಗೆ. ಅಷ್ಟಕ್ಕೂ ಹೀಗೆ ಹೈಫೈ ಲೈಫ್ ಲೀಡ್ ಮಾಡ್ತಿರೋ ಈತ 2016ರವರೆಗೆ ಬರೀಗೈ ದಾಸನಾಗಿದ್ದ. ಆದ್ರೆ ಕೇವಲ 3 ತಿಂಗಳಲ್ಲಿ 40 ಕೋಟಿ ರೂಪಾಯಿ ಅಕ್ರಮ ವ್ಯವಹಾರ ನಡೆದಿದ್ದು, ಕಳೆದ ತಿಂಗಳು ಫಿಶಿಂಗ್ ಬೋಟ್ ತಯಾರಿಕೆಗೆ 10 ಕೋಟಿ ರೂಪಾಯಿ ಹಣ ಹೂಡಿಕೆ ಮಾಡಿದ್ದ. ಸಾಮಾನ್ಯರಿಗೆ ಸಾಧ್ಯವಾಗದ ಜೀವನ ಶೈಲಿ ಅನುಭವಿಸ್ತಿರೋ ಈತ ಮಾಡ್ತಿದ್ದದ್ದು ಪಕ್ಕಾ 420 ಕೆಲಸ. ಅದೇನಂದ್ರೆ, ದೇಶದ ದೊಡ್ಡ ದೊಡ್ಡ ಉದ್ಯಮಿಗಳು, ಐಷಾರಾಮಿ ವ್ಯಕ್ತಿಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ರೋಹನ್ ಸಾಲ ಕೊಡಿಸೋದಾಗಿ ನಂಬಿಸಿ ಕೋಟ್ಯಾಂತರ ರೂಪಾಯಿ ವಂಚನೆ ಎಸಗ್ತಿದ್ದ. ಇದೀಗ ಮಂಗಳೂರು ಪೊಲೀಸರು ನಟೋರಿಯಸ್ ವಂಚಕನನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೈಫೈ ಜೀವನ ನಡೆಸ್ತಿದ್ದ ನಯವಂಚಕ ರೋಹನ್ ಪೊಲೀಸರ ಬಲೆಗೆ ಬಿದ್ದಿದ್ದು ಅದೊಬ್ಬ ಉದ್ಯಮಿಯಿಂದ. ಹೌದು, ಆಂಧ್ರ ಪ್ರದೇಶದ ಉದ್ಯಮಿಗೆ ವಂಚಿಸಿ ರೋಹನ್ ತಗ್ಲಾಕೊಂಡಿದ್ದಾನೆ. ಸಿಲ್ಕ್ ಸ್ಯಾರಿ ತಯಾರಿಕಾ ಕಂಪನಿ ಮಾಲೀಕನಾಗಿದ್ದ ಉದ್ಯಮಿ ಸಾಲಕ್ಕಾಗಿ 2023ರಲ್ಲಿ ಬೆಂಗಳೂರಿನಲ್ಲಿ ಫೈನಾನ್ಸ್ ಕನ್ಸಲ್ಟೆನ್ಸಿ ನಡೆಸಿಕೊಂಡಿರುವ ವಿಮಲೇಶ್ ಎಂಬಾತನ ಮೊರೆ ಹೋಗಿದ್ದ. ಆಗ ವಿಮಲೇಶ್ ಇದೇ ರೋಹನ್ನನ್ನ ಪರಿಚಯಿಸಿಕೊಟ್ಟಿದ್ದ. ಆಗ ಸಾಲ ಕೊಡಿಸೋದಕ್ಕೆ ನೀವು ಸ್ಟ್ಯಾಂಪ್ ಪೇಪರ್ಗೆ ಹಣ ನೀಡಬೇಕೆಂದಿದ್ದ ರೋಹನ್ ಉದ್ಯಮಿ ಬಳಿ 40 ಲಕ್ಷ ರೂಪಾಯಿ ಹಣ ಪಡೆದಿದ್ದ. ಇದಾದ 15 ದಿನಗಳ ಬಳಿಕ ರೋಹನ್ ಎಸ್ಕೇಪ್ ಆಗಿದ್ದ. ಮೋಸ ಆಗಿದ್ದು ಅರಿವಾದ ಉದ್ಯಮಿ ಕಳೆದ ವರ್ಷ ಅಂದ್ರೆ 2024ರ ಜುಲೈ 16ರಂದು ಚಿತ್ರದುರ್ಗ ನಗರ ಠಾಣೆಗೆ ದೂರು ಕೊಟ್ಟಿದ್ರು. ಆಗ ಈ ಇಬ್ಬರ ನಡುವಿದ್ದ ವಿಮಲೇಶ್ನನ್ನ ಮಂಗಳೂರಿನ ಪೊಲೀಸರು ಬಂಧಿಸಿದ್ರು. ಆಗ್ಲೇ ನೋಡಿ ಈ ರೋಹನ್ನ ವಂಚನೆ ಕಹಾನಿ ಬಯಲಾಗಿದೆ.
ಭೂ ವ್ಯವಹಾರ, ಸಾಲ ನೀಡುವ ನೆಪದಲ್ಲಿ ದೊಡ್ಡ ದೊಡ್ಡ ಕುಳಗಳಿಗೆ ರೋಹನ್ ಗಾಳ ಹಾಕ್ತಿದ್ದ. ಮಂಗಳೂರಿನ ಜಪ್ಪಿನ ಮೊಗರುವಿನ ಐಷಾರಾಮಿ ಬಂಗಲೆಗೆ ಕರೆದು ವ್ಯವಹಾರ ಕುದುರಿಸ್ತಿದ್ದ. ಈತನ ಬಂಗಲೆ ಮತ್ತು ಜೀವನ ಶೈಲಿಗೆ ಮನಸೋಲುತ್ತಿದ್ದ ಉದ್ಯಮಿಗಳು ಹಿಂದೆ ಮುಂದೆ ನೋಡದೆ 50 ಕೋಟಿಯಿಂದ 100 ಕೋಟಿವರೆಗೂ ವ್ಯವಹಾರ ಮಾಡ್ತಿದ್ರು. ತಾನು ನಿರೀಕ್ಷೆ ಮಾಡಿದಷ್ಟು ಹಣ ವಸೂಲಿಯಾದ ಬಳಿಕ ಉದ್ಯಮಿಗಳಿಗೆ ನಾನಾ ನೆಪ ಹೇಳಿ ಎಸ್ಕೇಪ್ ಆಗ್ತಿದ್ದ. ಇದೇ ರೀತಿ ಅನೇಕ ವರ್ಷಗಳಿಂದ 200 ಕೋಟಿಗೂ ಅಧಿಕ ವಂಚನೆ ಮಾಡಿದ್ದಾನೆ. ಹಾಗಿದ್ರೆ ಉದ್ಯಮಿಗಳು ಮನಸೋಲ್ತಿದ್ದ ಐಷಾರಾಮಿ ಬಂಗಲೆ ಅದೇಗಿದೆ ನೀವೇ ನೋಡಿ.
ನಿನ್ನೆ ಇದೇ ಪ್ಲೇಸ್ನಲ್ಲಿ ಸಲ್ಡಾನ ಒಂದು ಮಲೇಷಿಯಾ ಯುವತಿಯ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡುವಂಥ ಸಂದರ್ಭದಲ್ಲಿ ಪೊಲೀಸರು ಆತನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿರುವಂಥದ್ದು. ಸೊ ಈ ರೀತಿ ಐಷಾರಾಮಿ ಜೀವನ ಇತ್ತು. ಸೊ ಈ ಒಂದು ಲಿವಿಂಗ್ ಹಾಲ್ ಏನಿದೆ, ಈ ಒಂದು ಲಿವಿಂಗ್ ಹಾಲ್ನ ಪಕ್ಕದಲ್ಲೇ ಆತನ ಬೆಡ್ರೂಮ್ ಕೂಡ ಇರುತ್ತೆ. ಇಲ್ಲಿ ನೋಡ್ಬೋದಾಗಿದೆ, ಇದು ಆತನ ಬೆಡ್ರೂಮ್ ಆಗಿದೆ. ಸೊ ಇದನ್ನ ಕೂಡ ಡೋರು ಒಡೆದು ಪೊಲೀಸರು ಒಳಗಡೆ ಬಂದಿರುವಂಥದ್ದು. ಇಲ್ಲಿ ಈ ಒಂದು ಬೆಡ್ರೂಮ್ ಏನಿದೆ, ಸೊ ಇದು ರೋಹನ್ ಸಲ್ಡಾನನ ಬೆಡ್ರೂಮ್. ಈ ಬೆಡ್ರೂಮ್ನಲ್ಲಿ ಇದೇ ರೀತಿ ಕಬೋರ್ಡ್ಗಳಿದೆ, ನೋಡ್ಬೋದಾಗಿದೆ.
ವಂಚಕ ರೋಹನ್ ಪಾರ್ಟಿ ಮೂಡಿನಲ್ಲಿದ್ದಾಗಲೇ ಪೊಲೀಸರು ಎಂಟ್ರಿ ಕೊಟ್ಟಿದ್ರು. ನಿನ್ನೆ ರಾತ್ರಿ ಮಲೇಷ್ಯಾ ಯುವತಿ ಜೊತೆ ಮೋಜು ಮಸ್ತಿ ಮಾಡ್ತಿದ್ದಾಗ್ಲೇ ರೋಹನ್ನನ್ನ ಬಂಧಿಸಿದ್ರು. ಈತನ ಮನೆಯಲ್ಲೇ ಐಷಾರಾಮಿ ಪಬ್ ಕಂಡು ಶಾಕ್ ಆಗಿದ್ರು. ಅಲ್ಲದೆ ಪೊಲೀಸರು ಬಂದ್ರೆ ತಪ್ಪಿಸಿಕೊಳ್ಳೋದಕ್ಕೆ ಹೈಡ್ ಔಟ್ ರೂಮ್ ಕೂಡ ಮಾಡಿಕೊಂಡಿದ್ದ.
ಕಬೋರ್ಡ್ ಅಂತ ಕಾಣಿಸುತ್ತೆ, ಆದರೆ ಇದು ಒರಿಜಿನಲ್ ಕಬೋರ್ಡ್ ಅಲ್ಲ. ಇದನ್ನ ಓಪನ್ ಮಾಡಿದರೆ ಇಲ್ಲಿ ಕಬೋರ್ಡ್ನ ಹಿಂಭಾಗದಲ್ಲಿ ಇಲ್ಲೊಂದು ಡೋರ್ ಇರುತ್ತೆ. ಇಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ, ನೋಡ್ಬೋದಾಗಿದೆ. ಇದು ಕಬೋರ್ಡ್ ಇಲ್ಲಿ. ಸೊ ಇದು ಡೋರು. ಸೊ ಈ ಡೋರ್ನ ಈ ರೀತಿ ಹಾಕೊಳ್ತಾ ಇದ್ದ. ಸೊ ಇದನ್ನ ಈ ರೀತಿ ಓಪನ್ ಮಾಡಿದರೆ ಇಲ್ಲಿ ಅವನು ಬರ್ಬೋದಾಗಿದೆ. ಇಲ್ಲಿ ನೋಡ್ಬೋದಾಗಿದೆ ಯಾವ ರೀತಿ ಇಲ್ಲಿ ಇದೆ ಅಂತ ನೋಡ್ತಾ ಹೋಗೋದಾದ್ರೆ, ಈ ಒಂದು ಕಬೋರ್ಡ್, ಇಲ್ಲೊಂದು ಕಬ್ಬಿಣದ ಮೆಟ್ಲುಗಳಿರುವಂತಹ ಕಬೋರ್ಡನ್ನು ಏನು ಹಾಕಿದೆ. ಸೊ ಇಲ್ಲಿ ಈತ ಇಳಿದು ಬಂದು ಅಡಗುತಾಣ ಇಲ್ಲಿ ಕೂತ್ಕೊಳ್ತಾ ಇದ್ದ.
ಅಲ್ಲದೆ ಬೆಡ್ರೂಮ್, ಗೆಸ್ಟ್ ರೂಮ್ನಲ್ಲೂ ಸಿಸಿಟಿವಿ ಅಳವಡಿಸಿದ್ದ. ಗೆಸ್ಟ್ ರೂಮ್ನಲ್ಲಿ ವಿದೇಶಿ ಯುವತಿಯರು ಉಳಿದುಕೊಳ್ತಿದ್ರು. ಇನ್ನು ರೋಹನ್ ಸಲ್ಡಾನ ಕ್ರೈಸ್ತ ಸಮುದಾಯದವನಾದ್ರೂ ಹಿಂದೂ ಗುರೂಜಿ ಫೋಟೋವನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದ. ಉತ್ತರಾಖಂಡದ ನೀಮ್ ಕರೋಳಿ ಬಾಬಾ ಫೋಟೋ ಮುಂದಿಟ್ಟು ವಂಚನೆ ಮಾಡ್ತಿದ್ನಾ ಎಂಬ ಶಂಕೆಯೂ ಶುರುವಾಗಿದೆ. ಪೃಥ್ವಿರಾಜ್, TV9, Mangaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.